ನಮ್ಮ ಪಕ್ಷದ ಆಂತರಿಕ ವಿಚಾರವಾಗಿ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಎತ್ತಿಹಿಡಿಬೇಕು ಮತ್ತು ಜವಾಬ್ದಾರಿತವಾಗಿರ್ತಕ್ಕಂಥ ಸ್ಥಾನದವರು ಜವಾಬ್ದಾರಿತವಾಗಿ ಮುಂದಿನ ಮಾರ್ಗದರ್ಶನ ಮಾಡಬೇಕು ಅನ್ನೋ ಸದುದ್ದೇಶದಿಂದ ನಾನು ಇವತ್ತು ತಮ್ಮನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಸನ್ಮಾನ್ಯ yatnal ಅವರ 6 ವರ್ಷದ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಇಡೀ Karnataka ದ ಅನೇಕ ಹಿಂದೂ ಸಂಘಟನೆಗೆ, ರಾಜಕೀಯ ಅಭಿಮಾನಿಗಳಿಗೆ ಮತ್ತು ವಿಶೇಷವಾಗಿ ಪಕ್ಷದಲ್ಲಿರ್ತಕ್ಕಂಥ ಅನೇಕ ಕಾರ್ಯಕರ್ತ ಬಂಧುಗಳಿಗೆ ನಮ್ಮೆಲ್ಲರಿಗೂ ಕೂಡ ಭಾಳಷ್ಟು ನೋವನ್ನು ತಂದಿದೆ. ಹಾಗಂತ ಹೇಳಿಬಿಟ್ಟು ವರಿಷ್ಠರು ತಗೊಂಡಿರ್ತಕ್ಕಂಥ ನಿರ್ಧಾರವನ್ನು ನಾವು ಯಾರೂ ಕೂಡ ಚಾಲೆಂಜ್ ಮಾಡೋದಾಗಲಿ ಅಥವಾ ಅದಕ್ಕೆ ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಆಗಬಾರ್ದು ಮತ್ತು ಆಗಿಲ್ಲ ಅನ್ನೋದು ನಮ್ಮ ಕಡೆಯಿಂದ ಪೂರ್ಣವಾಗಿರ್ತಕ್ಕಂಥ ಮಾಹಿತಿ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಎಲ್ಲರೂ ಕೂಡ ಮಾಡಿದ್ದೀವಿ, ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಹರೀಶ್ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಇವತ್ತು ಕಡೆಯ ದಿನ ಇದೆ. ಅದಕ್ಕೆ ಯಾವ ರೀತಿಯಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಅವರಿಗೆ ಮಾಡಬೇಕು, ಅದು ಕೂಡ ನಮ್ಮ ಕಡೆಯಿಂದ ಎಲ್ಲರೂ ಹಿರಿಯರೆಲ್ಲ ಸೇರಿಕೊಂಡು, ಕೆಲವರು ಲೀಗಲ್ ಅಡ್ವೈಸರ್ಸ್ನ ಇಟ್ಕೊಂಡು, ಪೊಲಿಟಿಕಲ್ ಅಡ್ವೈಸರ್ಸು, ಪೊಲಿಟಿಕಲ್ ಥಿಂಕ್ ಟ್ಯಾಂಕನ್ನ ಇಟ್ಕೊಂಡು ಇದನ್ನು ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಹರೀಶ್ ಅವರು, ಹರಿಹರದ ಶಾಸಕರು, ಇವತ್ತು ಸಂಜೆ ಒಳಗೆ ಅವರು ರಿಪ್ಲೈಯನ್ನು ಕೊಡ್ತಾರೆ. ಮತ್ತು ವರಿಷ್ಠರಿಗೆ ಯಾವ ಮಾಹಿತಿಯನ್ನು ನಾವು ಭಾಳಷ್ಟು ತಿಂಗಳುಗಳಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. Karnataka ದಲ್ಲಿ BJPನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಸರಿ ಮಾಡಿಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನು ನಾವು ಮಾಡಿದ್ವಿ. ಅದು ಮಾಡಿದ್ದಾಗೂ ಕೂಡ ಒಂದು ಆಘಾತಕಾರವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ನಮಗೆ ಎರಗಿ ಬಂದಿದೆ. ಅದನ್ನು ನಾವು ವರಿಷ್ಠರಲ್ಲಿ ನಾವು ಇವತ್ತಾಗಲೇ ಸನ್ಮಾನ್ಯ ನಮ್ಮ ರಮೇಶ್ ಜಾರಕಿಹೊಳಿ ಅವರು ಈಗಾಗಲೇ ಮನವಿ ಮಾಡ್ಕೊಂಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ BJP ಪಕ್ಷವನ್ನು ತೊರಿತಕ್ಕಂಥ ಅಥವಾ ಹೊಸ ಪಕ್ಷಗಳನ್ನ ಮಾಡ್ತಕ್ಕಂಥ, ಹೊಸ ಯೋಚನೆಗಳನ್ನ ಮಾಡ್ತಕ್ಕಂಥ ಯಾವ ಉದ್ದೇಶಗಳು ಕೂಡ ಇಲ್ಲ, ಆ ಥರ ಯೋಚನೆಗಳನ್ನು ಕೂಡ ಮಾಡಿಲ್ಲ. ಪಕ್ಷವನ್ನು ಪೂರ್ಣ ಪ್ರಮಾಣದಲ್ಲಿ ಸಂಘಟನೆ ಮಾಡಬೇಕು, ಆ ಪ್ರಮಾಣದಲ್ಲೇ ಮುಂದೆ ಹೋಗಬೇಕು. ಮುಂದಿನ 2028ರ ಅವಧಿನಲ್ಲಿ ಪೂರ್ಣ ಪ್ರಮಾಣದ ನಮ್ಮ BJP ಪಕ್ಷವನ್ನು ಗೆಲ್ಸ್ಕೊಂಬರ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಘಟನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರದಲ್ಲೂ ಕೂಡ ನಾವು ಮುಂದುವರಿತಾ ಇದ್ದೀವಿ. ಆ ಕಾರಣಕ್ಕೋಸ್ಕರನೇ ಅನೇಕ ಬದಲಾವಣೆಗಳು BJP ಪಕ್ಷದಲ್ಲಿ, ರಾಜ್ಯದ BJP ಪಕ್ಷದಲ್ಲಿ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಇತ್ತು. ಅದನ್ನು ವರಿಷ್ಠರು ಗಮನ ಹರಿಸಿದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ಮುಂದೆ ಹೋಗ್ತಾ ಇದ್ದಾರೆ. ನಮಗೆ ಒಳ್ಳೆಯ ಸುದ್ದಿಗಳನ್ನು ಬಹಳ ಶೀಘ್ರವಾಗಿ ಕೊಡ್ತಾರೆ ಅಂತಕ್ಕಂಥ ವಿಚಾರಗಳು ಕೂಡ ನಮ್ಮ ಮುಂದೆ ಇದೆ. ಆಗಿಯೂ ಕೂಡ ಸನ್ಮಾನ್ಯ yatnalಜಿ ಅವರ ಇವತ್ತು ಉಚ್ಚಾಟನೆ ಏನಿದೆ, ನಾವು ವರಿಷ್ಠರಿಗೆ ಭಾಳ ವಿನಯಪೂರ್ವಕವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು. ಇದು ಅನೇಕ ಸಮುದಾಯಗಳಿಗೂ ಕೂಡ ಅದು ಕಡೆಯಿಂದನೂ ಒತ್ತಾಯ ಇದೆ. ಪಂಚಮಶಾಲಿ ಅಂತಲ್ಲ, ವೀರಶೈವ ಲಿಂಗಾಯತರ ಕಡೆಯಿಂದನೇ, ಹಿಂದೂ ಸಂಘಟನೆಗಳ ಕಡೆಯಿಂದನೇ, BJP ಕಾರ್ಯಕರ್ತರುಗಳ ಕಡೆಯಿಂದನೇ ಇವತ್ತಾಗಲೇ ತಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ ಮತ್ತು ತಮ್ಮ ಚಾನಲ್ಗಳಲ್ಲೂ ಕೂಡ ಭಾಳಷ್ಟು ವಿಶ್ಲೇಷಣೆಗಳನ್ನು ಎಳೆ ಎಳೆಯಾಗಿ BJP ಸಂಘಟನೆಯಿಂದ AK ಸುಬ್ಬಯ್ಯರಿಂದ ಹಿಡಿದ್ಬಿಟ್ಟು ಎಲ್ಲ ಹತ್ರದಿಂದ ಹಿಡಿದು ಇವತ್ತಿನವರೆಗೂ ಕೂಡ ಈ ಥರ ನೋಟಿಸ್ ಕೊಟ್ಟಿದ್ದಕ್ಕೆ, ಉಚ್ಚಾಟನೆ ಮಾಡಿದ್ದಕ್ಕೆ, ಹಿಂದೂ ಸಂಘಟನೆಯನ್ನು ಉಚ್ಚಾಟನೆ ಮಾಡ್ತಕ್ಕಂಥದ್ದಕ್ಕೆ ಅಥವಾ ಇದನ್ನು ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು BJP ಪಕ್ಷ ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಂಘಟನೆ ಇರ್ಬೋದು ಅಥವಾ ಹಿಂದುತ್ವದ ಬಗ್ಗೆ ವಾದ ಇರ್ತಕ್ಕಂಥದ್ದು ಇರ್ಬೋದು, ಪಕ್ಷದ ಸಂಘಟನೆ ಇರ್ಬೋದು, ಇದು ಯಾವುದಕ್ಕೂ ಕೂಡ ಅವ್ರು ಬಿಟ್ಕೊಡಲ್ಲ, ಕಾರ್ಯಕರ್ತರನ್ನ ಬಿಟ್ಕೊಡಲ್ಲ. ಯಾವುದೋ ಒಂದು ಇದೊಂದು ಕೆಟ್ಟ ಗಳಿಗೆನಲ್ಲಿ ಈ ಥರ ಆಗಿದೆ ಅನ್ನೋದು ನಮ್ಮ ಇದು. ಅದನ್ನು ತತ್ಕ್ಷಣ ಅದನ್ನು ವರಿಷ್ಠರ ಗಮನಕ್ಕೆ, ಆದಾಗಿಯೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ನಮ್ಮಿಂದ ನಮ್ಮ ಕಾರ್ಯಕರ್ತರು ಅಂತ ಹೇಳ್ಬಿಟ್ಟು ಸಣ್ಣ ಕಾರ್ಯಕರ್ತರು ನಮಗೆ ತಪ್ಪಾಗಿದೆ ಅನ್ನೋದಾದರೆ ಅದನ್ನು ತಿದ್ಕೊಂಡು ಹೋಗೋದಕ್ಕೂ ಕೂಡ ನಾವೆಲ್ಲರೂ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಸನ್ಮಾನ್ಯ yatnal ಅವರು ಇರ್ಬೋದು, ನಮ್ಮ ಎಲ್ಲ ಜೊತೆಗಿರ್ತಕ್ಕಂಥ BJPಯ ಹಿರಿಯ ಮುಖಂಡರು ಇರ್ಬೋದು, ಎಲ್ಲರೂ ಕೂಡ ನಾವು ಅದನ್ನು ಗ್ರಹಿಸಿದ್ದೀವಿ. ಆ ನಿಟ್ಟಿನಲ್ಲಿ ಪಕ್ಷ ಏನು ಆದೇಶ ಕೊಡ್ತದೆ, ಯಾವ ನಿಟ್ಟಿನಲ್ಲಿ ನಮ್ಮನ್ನು ಮಾರ್ಗದರ್ಶನ ಮಾಡ್ತದೆ, ಅದನ್ನು ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದನ್ನು ಭಾಳ ತೀಕ್ಷ್ಣವಾಗಿ ನಾವು ತಗೊಂಡಿದ್ದೀವಿ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಮುಂದಿನ BJPಯ ಬದಲಾವಣೆಯಲ್ಲಿ ನಮ್ಮ ಹಿಂದಿನ ಹೋರಾಟ ಇತ್ತು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಇಂಟ್ಯಾಕ್ಟ್ ಇದ್ದೀವಿ.
ಈಗ ಉಚ್ಚಾಟನೆಯಿಂದ ಅದಕ್ಕೆ ಹಿನ್ನಡೆ ಆಗಿಲ್ಲ ನಿಮ್ಮ ಹೋರಾಟಕ್ಕೆ?
ನಾನು ಅದನ್ನೇ ಹೇಳಿದೆ, ಕಹಿ ಘಟನೆ ಅಂದರೆ ಅದು ಹಿನ್ನಡೆ ಅಂತಲೇ ಅರ್ಥ. ಯಾಕಂದರೆ ಒಬ್ಬ ನಮ್ಮ ಲೀಡ್ರು yatnal ಅಂತ ಒಬ್ಬ senior most leader, central minister ಇದ್ದವರು, ಸಿಟ್ಟಿಂಗ್ MLA ಇದ್ದವರು, ಇದರೆಲ್ಲದನ್ನು ಕೂಡ ಇದನ್ನು ಒಂದೊಂದು ಸರಿ ಅದು ತಪ್ಪು ಗ್ರಹಿಕೆಯಿಂದ ಆಗಿರ್ಬೋದು, ತಪ್ಪು ಇದರಿಂದ ಇರ್ಬೋದು, ಕೆಲವು ಮಾಹಿತಿಗಳ ಕೊರತೆ ನಾವು ಕೊಡದೇ ಇರತಕ್ಕಂಥ ಸಂದರ್ಭ ಒದಗಿ ಬಂದಿರ್ಬೋದು. ಅದನ್ನು ನಾವು ಸರಿಯಾದಂಥ ವಿಚಾರಗಳನ್ನು ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದನ್ನು ಸರಿಯಾಗಿ ತೂಗಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀನಿ. yatnal ಅವ್ರನ್ನ ಮತ್ತೆ BJP ಪಕ್ಷಕ್ಕೆ ತರ್ತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಮನವಿ ಮಾಡ್ತೀವಿ.
ಅಫಿಷಿಯಲ್ ಆಗಿ ನೀವು ಮನವಿ ಮಾಡ್ತೀರಾ ಹೈಕಮಾಂಡ್ಗೆ?
ಹೌದು, ನಮ್ಮ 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 ನಿಟ್ಟಿನಲ್ಲಿ ನಾವು ಇಂಡಿವಿಜುವಲ್ ಆಗೂ ಮಾಡ್ತೀವಿ, ಎಲ್ಲರೂ ಕೂಡ ಒಟ್ಟಿಗೂ ಮಾಡ್ತೀವಿ, ಖುದ್ದಾಗಿ ಹೋಗಿ ವಿನಂತಿ ಮಾಡ್ಕೊಳ್ತೀವಿ. ಇಲ್ಲ ಎಲ್ಲರೂ ಬನ್ನಿ ನೀವು ಒಂದು ಸರಿ ಕೂತು ಮಾತಾಡೋಣ ಅಂದರೆ ಅದಕ್ಕೂ ಕೂಡ ನಾವೆಲ್ಲರೂ ಸಜ್ಜಾಗಿದ್ದೀವಿ, ಮಾತಾಡ್ತೀವಿ.
yatnal ಅವ್ರ ಜೊತೆಯಲ್ಲಿ ಇರ್ತೀರಾ ಸರ್ ಎಲ್ಲರೂ? ಯಾಕಂದ್ರೆ ನೋಟಿಸ್ ಕೊಟ್ಟ ತಕ್ಷಣ ಒಂದು ಆಲೋಚನೆ ಬರುತ್ತೆ, ನಾವು ಇವ್ರ ಜೊತೆಲಿ ಇರ್ಬೇಕಾ, ಗುರುತಿಸ್ಕೊಂಡ್ರೆ ಮತ್ತೆ ಹೈಕಮಾಂಡ್ ನಮ್ಮನ್ನ ನೋಟಿಸ್ ಕೊಡ್ತಾರೆ, ಈ ರೀತಿಯಾದಂತ ಆಲೋಚನೆ ಇದೆ.
ಇವಾಗ yatnal ಅವರನ್ನ ನಾವು BJP ಪಕ್ಷ ಅಂತ ಹೇಳಿ ಇವಾಗ ನಮ್ಗೆ ಯಾರಿಗೂ ಎಲೆಕ್ಷನ್ಸ್ ಇಲ್ಲ, we don't have any pressures. ನಾವು ಹೋಗ್ಬಿಟ್ಟು ಇವ್ರ ಜೊತೆಗೆ ಐಡೆಂಟಿಫೈ ಆಗಿಲ್ಲ. ಇವಾಗ ನೀವೇ ನೋಡ್ತೀರಿ, ಎಸ್ ಟಿ ಸೋಮಶೇಖರ್ ಅವ್ರದ್ದು ಮತ್ತು ಹೆಬ್ಬಾರ್ ಅವ್ರದ್ದು ಐಡೆಂಟಿಫಿಕೇಷನ್ ಆಗಿರತಕ್ಕಂಥದ್ದಕ್ಕೆ ಶೋಕಾಸ್ ನೋಟಿಸ್ ಕೊಟ್ಬಿಟ್ಟು ಫಸ್ಟ್ ಅವ್ರನ್ನ ಎಕ್ಸ್ಪೆಲ್ ಮಾಡಬೇಕಿತ್ತು ಹಂಗೆ ನೋಡೋಕೆ ಹೋದರೆ. ಬಟ್ ಅನಿವಾರ್ಯ ಯಾವ್ಯಾವುದೋ ತಪ್ಪು ಗ್ರಹಿಕೆಯಿಂದ yatnal ಅವ್ರನ್ನ ಉಚ್ಚಾಟನೆ ಮಾಡ್ತಕ್ಕಂಥದ್ದಾಗಿದೆ. ಇಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ನಾವು BJP ಪಕ್ಷವನ್ನು ಸರಿ ಮಾಡ್ಕೊಂಡು ಹೋಗ್ತಕ್ಕಂಥ ಮತ್ತು BJP ಪಕ್ಷವನ್ನು ಸಂಘಟನಾತ್ಮಕವಾಗಿ ಮುಂದಿನ ಬದಲಾವಣೆಗಳೇನಿದ್ದಾವೆ ಅವನ ಒಂದು ಸರಿಯಾದಂಥ ಹಾದಿಗೆ ತರ್ತಕ್ಕಂಥ ಪ್ರಯತ್ನಗಳು ನಮ್ಮದಿತ್ತು, ಮನವಿಗಳು ನಮ್ಮದಿತ್ತು. ಅದನ್ನೇ ನಾವು ಇವತ್ತು ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ತಪ್ಪು ತಿದ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನ ಹೇಳಿದಿರಿ. ಈಗಿರ್ತಕ್ಕಂಥ ಅಧ್ಯಕ್ಷರ ಜೊತೆನೆ ಒಟ್ಟಿಗೆ ಹೋಗ್ತೀರಾ?
ನಾವು ತಪ್ಪು ತಿದ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಮಾತು ಹೇಳಿರ್ತಕ್ಕಂಥದ್ದು ಏನು ಅಂದರೆ, ಸನ್ಮಾನ್ಯ yatnal ಅವ್ರ ಬಗ್ಗೆ ಯಾವ ಗ್ರಹಿಕೆಯನ್ನು ಮಾಡಿದ್ದಾರೆ, ಆ ತಪ್ಪುಗಳು ಏನಾದರೂ ಅವರಿಂದ ಆಗಿದ್ದರೆ ಇಂಡಿವಿಜುವಲಿ ಅದನ್ನು ನಾವು ಎಲ್ಲರೂ ನಾವೆಲ್ಲ ಅವರು ಕೂತ್ಕೊಂಡು ಚರ್ಚೆ ಮಾಡಿಬಿಟ್ಟು ಮುಂದೆ ಹೋಗ್ತಕ್ಕಂಥ ವಿಚಾರವನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ಅದರಲ್ಲಿ ನಮ್ಮ ವಿಚಾರ ಏನಿದೆ, BJP ಪಕ್ಷದ ಸಂಘಟನೆ ಯಾಕಂದರೆ ಅನೇಕ ವಿಚಾರಗಳನ್ನು ಇಲ್ಲಿ ಬಿಟ್ಟಾಕ್ಬಿಟ್ಟಿದ್ದಾರೆ. ಮೊನ್ನೆ ನಡೆದಂಥ CD ಪ್ರಕರಣ ಏನಿದೆ, ಎದರ ಎದರ ಬಿಟ್ಟಾಕಿದ್ರು. ಆಮೇಲೆ SCP TSPದು ಅದನ್ನು ಬಿಟ್ಟಾಕಿದ್ರು. ಮೂಡಾದನ್ನು ನಮಗೆ ಲಾಜಿಕ್ ಎಂಡಿಗೆ ತಗೊಂಡು ಹೋಗೋದಕ್ಕೆ ಆಗಲಿಲ್ಲ. ಮತ್ತು ವಾಲ್ಮೀಕಿ SCP TSP ಅಂದರೆ ಅದು ವಾಲ್ಮೀಕಿ ಹಗರಣದ್ದು ಇದು ಮಾಡ್ಕೊಂಡ್ರು. ನಾವು ನಮ್ಮ ಪ್ರಯತ್ನದಿಂದ ಏನು ವಕ್ಫ್ ವಿಚಾರವಾಗಿ ಆಯಿತು, ಇವಾಗ ಅದು ಒಂದೇ ಬಿಲ್ಲು ಮಾತ್ರ ಅಲ್ಲಿಗೆ ತಗೊಂಡು ಹೋಗ್ಬಿಟ್ಟು ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗಿದೆ ಹೊರತು Karnataka ರಾಜ್ಯದ BJPಯಿಂದ ಏನಾಗಬೇಕಾಗಿತ್ತು, ಇಲ್ಲಿರ್ತಕ್ಕಂಥ ಸಂಘಟನೆಯಿಂದ ಏನಾಗಬೇಕಿತ್ತು, ಅದು ತಾರ್ಕಿಕ ಹಂತಕ್ಕೆ ಕಾಂಗ್ರೆಸ್ನ ಮಣಿಸೋ ರೀತಿಯಲ್ಲಿ ಆಗಿಲ್ಲ. ಅದು ಆಗಬೇಕು ಅನ್ನೋದಕ್ಕೆ ನಾವು ವಿನಂತಿ ಮಾಡ್ಕೊಂಡಿದ್ವಿ, ಪಕ್ಷದ ಸಂಘಟನೆಗೋಸ್ಕರನೇ ವಿನಂತಿ ಮಾಡ್ಕೊಂಡಿದ್ವಿ ಹೊರತು ಬೇರೆ ಯಾವ ರೂಪದಲ್ಲೂ ಯಾವ ರೀತಿಯಲ್ಲೂ ಯಾರ ವೈಯಕ್ತಿಕವಾಗಿರ್ತಕ್ಕಂಥ ಉದ್ದೇಶ ಅಥವಾ ಸಮುದಾಯಕ್ಕಾಗಲಿ ನಾಯಕತ್ವಕ್ಕಾಗಲಿ ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಅಲ್ವೇ ಅಲ್ಲ, ವಿರುದ್ಧವಾಗಿ. ಎಲ್ಲರಿಗೂ ಧನ್ಯವಾದ.
ಒಂದು ವೇಳೆ ಏನಾದರೂ
Thank you.
ಮುಂದಿನ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದ್ರೆ, ಅಂದ್ರೆ ಹಳೆ ವಿಚಾರ ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ.
ಪ್ರತ್ಯೇಕವಾಗಿ ಹೋಗ್ತೀರಾ ಸರ್?
ಇವಾಗ ಅಂತಿಮವಾಗಿ ರಾಷ್ಟ್ರಾಧ್ಯಕ್ಷರ ಚಿಂತನೆಗಳು ಹತ್ರ ಇದ್ದಾವೆ. I think ಈ ಯುಗಾದಿ ಹಬ್ಬದಿಂದ ಎಲ್ಲವೂ ಕೂಡ ಬದಲಾವಣೆಗಳಾಗ್ತವೆ, ಮಾಡ್ತಾರೆ ಅಂತಕ್ಕಂಥ ಸುದ್ದಿಗಳಿದ್ದಾವೆ. ಮಾಡಲೇಬೇಕಾಗಿರ್ತಕ್ಕಂಥ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು BJP ಪಕ್ಷ ಎತ್ತಿ ಹಿಡಿದಿದೆ, ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡುತ್ತೆ. ಅದಾದ ತಕ್ಷಣವೇ Karnataka ರಾಜ್ಯ ಇರ್ಬೋದು ಅಥವಾ ರಾಷ್ಟ್ರದ ಅನೇಕ ರಾಜ್ಯಗಳಿರ್ತಕ್ಕಂಥ ಸಮಸ್ಯೆ ಇರ್ಬೋದು, ಎಲ್ಲದನ್ನೂ ಕೂಡ ಬಗೆಹರಿಸ್ತಾರೆ ಅಂತಕ್ಕಂಥ ವರಿಷ್ಠರು ಗಮನ ಹರಿಸ್ತಾರೆ. 100ಕ್ಕೆ 100 ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಹಿಂದಿನ ನಿಮ್ಮ ನಿರ್ಧಾರಕ್ಕೆ ಬದ್ಧನ ಸರ್? ಯಾಕಂದ್ರೆ ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡಬೇಕು ಅನ್ನೋ ಮಾತನ್ನ ಹಿಂದೆ ಹೇಳಿದ್ರಿ. ಈಗ yatnal ಉಚ್ಚಾಟನೆ ನಂತರನೂ ಕೂಡ ಅದೇ ನಿರ್ಧಾರಕ್ಕೆ ಬದ್ಧರಿದ್ದಾರೆ ಅಂತ.
100ಕ್ಕೆ 100 ನಾವು ಅದಕ್ಕೆ ಬದ್ಧರು, ಅದರಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ. ಯಾಕಂದರೆ ಇದು ನಮ್ಮ ಧ್ವನಿ ಅಲ್ಲ, ಇದು ಕಾರ್ಯಕರ್ತರ ಧ್ವನಿ. ಇದು ಅಂದರೆ ಸಂಘಟನೆ ಎಲ್ಲೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಅದು ವಾದ ಇತ್ತು. ಆ ನಿಟ್ಟಿನಲ್ಲಿ ನಾವು ಅದಕ್ಕೆ ಬದ್ಧರಾಗಿದ್ದೀವಿ. Thank you.
ಒಂದು ವೇಳೆ ಹೈಕಮಾಂಡ್ ಮನವಿಗೆ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ನಡೆ ಸರ್?
yatnal ಏನಂದ್ರು ಸರ್ ಈಗ?
ಹೈಪಥೆಟಿಕಲ್ ಕ್ವಶನ್ಸ್, ಇನ್ನೂ long way to go.
ಅಲ್ಲ ಸರ್, ಈಗ yatnal ಅವ್ರಿಗೆ
We are ಎಲ್ಲರೂ ಒಂದು 100ಕ್ಕೆ 100 ನಾವೆಲ್ಲರೂ ಕೂಡ BJPಲಿ ಇದ್ದೀವಿ, BJP ಸರ್ಕಾರ ತರ್ತೀವಿ ಅಂತ ಹೇಳಿ.
ಅಲ್ಲ ಸರ್.